Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಇತರರಿಗೆ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಎರಡು, ವ್ಯಭಿಚಾರ ಮಾಡಬಾರದು. ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಎರಡು, ವ್ಯಭಿಚಾರ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇದನ್ನು ವಚನವನ್ನ ಮಾತ್ರ ಹೇಳ್ತಾ ಹೋಗ್ತೇನೆ ಅಷ್ಟೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅರಣ್ಯಕಾಂಡ ಇಪ್ಪತ್ತೈದನೇ ಅಧ್ಯಾಯ ಒಂಬತ್ತನೇ ವಚನ. ಒಂದೇ ದಿವಸ ವ್ಯಭಿಚಾರದಲ್ಲಿ ಇಸ್ರಾಯೇಲರು ಇಪ್ಪತ್ತ ನಾಲ್ಕು ಸಾವಿರ ಜನ ಸತ್ತರು ಎಂಬುದಾಗಿ ನಾವು ಇಲ್ಲಿ ಓದುತ್ತೇವೆ. ಅರಣ್ಯಕಾಂಡ ಇಪ್ಪತ್ತೈದು ಒಂಬತ್ತರಲ್ಲಿ ಒಂದೇ ದಿವಸ ದೇವರ ಮಾತು ಕೇಳದಿದ್ದಾಗ, ಮೋಶೆ ಮುಖಾಂತರ ಇಸ್ರಾಯೇಲಿಗೆ ತಿಳಿಸಿದಾಗ ಅವರು ಮಾತು ಕೇಳದೆ ವ್ಯಭಿಚಾರ ಮಾಡಿದ್ರಿಂದ ಇಪ್ಪತ್ತ ನಾಲ್ಕು ಸಾವಿರ ಜನ ಒಂದೇ ದಿವಸದಲ್ಲಿ ವ್ಯಭಿಚಾರದಲ್ಲಿ ಅನೈತಿಕ ಸಂಪರ್ಕದಲ್ಲಿ ದೇವರಿಂದ ಶಾಪವನ್ನು ಹೊಂದಿ ಸತ್ತರು ಎಂಬುದಾಗಿ. ಹಾಗೆ ಇವತ್ತು ಅನೇಕರು ಕೂಡ ಏನಾಗ್ತಾರೆ ಅಂದ್ರೆ <clears throat> ಅನೈತಿಕ ಸಂಪರ್ಕದಲ್ಲಿ ನಾನಾ ರೀತಿಯಲ್ಲಿ ನಾವು ನಿನ್ನೆ ಕೂಡ ತಿಳ್ಕೊಂಡಿದ್ದೇವೆ, ದೊಡ್ಡ ದೊಡ್ಡ ಕಾಯಿಲೆಯಲ್ಲಿ ಸಾಯ್ತಾರೆ ಅಂತ ಹೇಳಿ. ಇದುವೇ ನೋಡಿ, ಹಿಂದೆ ಒಂದ್ಸಲ ಬಹಳ ವರ್ಷಗಳ ಹಿಂದೆ ಏಡ್ಸ್ ಬಂತು. ಈ ಏಡ್ಸ್ ಯಾವುದರಿಂದ ಬಂತು? ಅನೈತಿಕ ವ್ಯಭಿಚಾರದಿಂದಲ್ಲದೆ ಬೇರೆ ಯಾವುದೇ ಕಾರಣದಿಂದ ಏಡ್ಸ್ ಬರಲಿಲ್ಲ. ಆಗ್ಲೇ ನೋಡಿ, ಈ ಯಾವಾಗಂದ್ರೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಮೋಶೆ ಮುಖಾಂತರ ಇಸ್ರಾಯೇಲರಿಗೆ ತಿಳಿಸಿದಂತ ಕಾಯಿಲೆ ಸ್ಪ್ರೆಡ್ ಆಯಿತು, ಅದುವೇ ಏಡ್ಸ್ ಆಗಿದೆ. ಹಾಗೆ ಇವತ್ತು ಕೂಡ ವ್ಯಭಿಚಾರದಿಂದಾಗಿ ಅನೇಕರು ಅರಣ್ಯ ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಓದುವಾಗ ಅಲ್ಲಿಗೆ ನಮಗೆ ಬಹಳ ಚೆನ್ನಾಗಿ ಕಾಣ್ತದೆ. ಈಜೆಬೆಲ್ ಒಂದು ಸ್ತ್ರೀಯನ್ನ ಕಡೆಗೆ ಅವಳನ್ನು ಹಾಸಿಗೆ ಹಿಡಿಯುವ ಹಾಗೆ ಮಾಡ್ತೇನೆ, ಅವಳ ಮಕ್ಕಳನ್ನು ಕೂಡ ಕೊಲ್ತೇನೆ ಎಂಬುದಾಗಿ ಯೋಹಾನನ ಮುಖಾಂತರ ಯೇಸು ಸ್ವಾಮಿ ತಿಳಿಸಿದ್ದಾರೆ. ಇದು ದೊಡ್ಡ ಒಂದು ಶಾಪ. ಅದರಿಂದ ವ್ಯಭಿಚಾರದ ವಿಷಯಕ್ಕೆ, ಅನ ಅನೈತಿಕ ಸಂಪರ್ಕದ ವಿಚಾರಕ್ಕೆ ಹೋಗಬಾರದು. ಯಾವ ರೀತಿ ಶಾಪ ಬರ್ತದೆ, ಯಾವ ರೀತಿ ಸಾಯ್ತಾರೆ ಅಂತ ಗೊತ್ತಿಲ್ಲ.
ಹಾಗೆ ಮುಂದೆ ಒಂದು ಸಮುವೇಲ ಎರಡನೇ ಅಧ್ಯಾಯ ಇಪ್ಪತ್ತ ಎರಡರಿಂದ ಇಪ್ಪತ್ತ ಐದು ಮತ್ತು ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ಒಂದು ಸಮುವೇಲ ಎರಡು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮತ್ತು ನಾಲ್ಕು ಹನ್ನೊಂದು. ಇಲ್ಲಿ ನೋಡುವಾಗ ಪ್ರವಾದಿ ಎಲಿಯನ ಮಕ್ಕಳು ಕೂಡ ಪ್ರವಾದಿ ಎಲಿಯನನ್ನು ದೇವರು ಪ್ರವಾದಿಯನ್ನಾಗಿ ಮಾರ್ಪಡಿಸಿದ್ರು. ಅವನಿಗೆ ಎರಡು ಗಂಡು ಮಕ್ಕಳನ್ನು ಕೊಟ್ಟರು. ಅವರು ಕೂಡ ಅವರ ಯೌವನ ಪ್ರಾಯದಲ್ಲಿ ಏನು ಮಾಡಿದ್ರು, ಇಸ್ರಾಯೇಲರ ಹೆಂಗಸರೊಂದಿಗೆ ಅನೈತಿಕ ಸಂಪರ್ಕವನ್ನು ಇಟ್ಟುಕೊಂಡಿದ್ರು. ಆವಾಗ ತಂದೆಯಾದ ಏಲಿಯು ಕೂಡ ಅವನಿಗೆ ತಿಳಿಸಿದ್ರು ಕೂಡ ಅವರು ಗರ್ವಾಹಂಕಾರದಲ್ಲಿ ಮಾತನಾಡಿದ್ರು, ವ್ಯಭಿಚಾರದಿಂದ ಹೊರಬರಲಿಲ್ಲ. ಹಾಗೆ ವಿರೋಧಿಗಳ ಕೈಗೆ ಅಂದರೆ ಫಿಲಿಷ್ಟಿಯರ ಕೈಗೆ ಸಿಕ್ಕಿ ಹಾಕೊಂಡು ಅವರು ಇಬ್ಬರು ಕೂಡ ಸತ್ತರು ಎಂಬುದಾಗಿ ಒಂದು ಸಮುವೇಲ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಇದನ್ನು ನಾವು ಓದುತ್ತೇವೆ. ಹಾಗೆ ಇವತ್ತು ಅನೇಕ ಯೌವನಸ್ಥರು ಕೂಡ ಇವತ್ತು ಒಂದು ವೇಳೆ ತಂದೆ ತಾಯಿ ಒಳ್ಳೆ ಬುದ್ಧಿ ಹೇಳಿದ್ರು, ಹಿರಿಯರು ಹೇಳಿದ್ರು ಕೇಳದಿದ್ರೆ, ಅನೈತಿಕ ಸಂಪರ್ಕಕ್ಕೆ ಹೋದರೆ ಅವರ ಗರ್ವ ಅಹಂಕಾರ ಯೌವನದಲ್ಲಿ ಅವರವರ ವಿರೋಧಿಗಳೊಂದಿಗೆ ಖಂಡಿತವಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಏನಾಗ್ತದೆ ಅಂತ ಗೊತ್ತಿಲ್ಲ. ಈ ವಿಷಯ ಇವತ್ತು ಕೂಡ ನಡೀತಾ ಇದೆ. ಅನೇಕರು ಕೈ ಕಾಲು ಮುರಿಸಿಕೊಳ್ತಾರೆ, ಜೈಲಿಗೆ ಹೋಗ್ತಾರೆ, ಹೆಣವಾಗ್ತಾರೆ, ಸಾಯ್ತಾರೆ. ನಾನಾ ರೀತಿಯಲ್ಲಿ ಈ ಒಂದು ಅನೈತಿಕ ಸಂಪರ್ಕದಿಂದ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಕೂಡ ನಾವೆಷ್ಟು ಟಿವಿಯಲ್ಲಿ ನೋಡ್ತಾ ಇದ್ದೇವೆ, ಪೇಪರಲ್ಲಿ ನೋಡ್ತಾ ಇದ್ದೇವೆ, ಮೊಬೈಲಲ್ಲಿ ನೋಡ್ತೇವೆ ವ್ಯಭಿಚಾರದ ವಿಷಯ, ಒಬ್ಬೊಬ್ಬರ ಪರಿಸ್ಥಿತಿ ಏನಾಗಿದೆ, ಒಬ್ಬೊಬ್ಬರು ಎಷ್ಟು ವಯಸ್ಸಾದವರು ಪೋಕ್ಸೋ ಕೇಸನ್ನು ಹಾಕಿಸಿಕೊಂಡು ಜಾಮೀನಲ್ಲಿ ಹೊರಗಡೆ ಇದ್ದಾರೆ. ಎಷ್ಟೋ ವಯಸ್ಸಾದವರು ಅಂದ್ರೆ ಏನು ಎಪ್ಪತ್ತು ವರ್ಷದ ಮೇಲ್ಪಟ್ಟಾದವರು ಕೂಡ ಇವತ್ತು ನೋಡಿ, ಇದುವೇ ಒಂದು ದೊಡ್ಡ ಶಿಕ್ಷೆ ಬರುವಂಥದ್ದು, ಮಾನ ಮರ್ಯಾದೆ ಹೋಗುವಂಥದ್ದು, ಇಡೀ ಎಲ್ಲವನ್ನ ಕಳ್ಕೊಳ್ಳುವಂಥದ್ದು. ಕಾರಣ ಇದುವೇ ಅನೈತಿಕ ಒಂದು ಸಂಪರ್ಕದಿಂದ, ವ್ಯಭಿಚಾರದಿಂದ. ಆದ್ದರಿಂದ ಬಹಳ ಎಚ್ಚರ ಇರಬೇಕು ನನ್ನ ಸಹೋದರರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ಎರಡು ಸಮುವೇಲ ಹನ್ನೊಂದನೇ ಅಧ್ಯಾಯ ಎರಡರಿಂದ ಐದು ಮತ್ತು ಹನ್ನೆರಡು ಒಂಬತ್ತರಿಂದ ಹದಿನೆಂಟು. ಎರಡು ಸಮುವೇಲ ಹನ್ನೊಂದು ಎರಡರಿಂದ ಐದು, ಹನ್ನೆರಡನೇ ಅಧ್ಯಾಯ ಒಂಬತ್ತರಿಂದ ಹದಿನೆಂಟರವರೆಗೆ ನೋಡುವಾಗ ಕುರಿಕಾಯವನಾದ ದಾವೀದನನ್ನು ದೇವರು ಅರಸು ಆರಿಸಿಕೊಂಡು ಅರಸನನ್ನಾಗಿ ಮಾಡಿದ್ರು. ಆವಾಗ ಒಂದು ಸ್ತ್ರೀಯನ್ನ ದಾವೀದನು ಮಹಡಿ ಮೇಲೆ ಇರುವಾಗ ಒಂದು ಸ್ತ್ರೀ ಸ್ನಾನ ಮಾಡುವುದನ್ನು ನೋಡಿ ಇವನು ಮರಳುಗೊಂಡು ಅವನ ಸೈನಿಕರನ್ನ ಕಳಿಸಿ ಕರೆತರಿಸಿ ವ್ಯಭಿಚಾರ ಮಾಡಿದ. ಅಲ್ಲಿ ಒಂದು ಗಂಡು ಮಗು ಹುಟ್ಟಿತು. ಆ ಗಂಡು ಮಗು ಕಾಯಿಲೆ ಹಿಡಿದು ನರಳುತ್ತಾ ಇರುವಾಗ ದಾವೀದ ಮಗುವಿಗಾಗಿ ಏಳು ದಿವಸ ಉಪವಾಸ ಮಾಡಿದ. ಆದರೂ ಆ ಮಗು ಸತ್ತೇ ಹೋಯಿತು, ಬದುಕಲಿಲ್ಲ. ಕಾರಣ ವ್ಯಭಿಚಾರದಿಂದ ಹುಟ್ಟಿದಂತ ಮಗು ಆಗಿದೆ. ಹಾಗೆ ಇವತ್ತು ಅನೇಕರಿಗೆ ಏನಾಗ್ತದೆ ಅಂದ್ರೆ ವ್ಯಭಿಚಾರದಲ್ಲಿ ಹುಟ್ಟಿದ ಮಕ್ಕಳು ಕೂಡ ನಾನಾ ತರದ ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಒಬ್ಬೊಬ್ಬರು ಬಹಳ ಚೆನ್ನಾಗಿದ್ದಾರೆ, ಏನು ಆಗಿಲ್ಲ. ಆದರೆ ಈ ಒಂದು ವಿಷಯಗಳು ದೇವರು ದರ್ಶನ ಕೊಟ್ಟಂತ, ದೇವರು ನಮ್ಮನ್ನು ನಡೆಸುವಂತ, ನಮಗೆ ದೇವರು ಆರಿಸಿಕೊಂಡಂತ ನಮಗೆ ಮಾತ್ರ ಈ ಮಾತುಗಳು ಅನ್ವಯವಾಗುತ್ತವೆ, ಇತರರಿಗೆ ಈ ಮಾತುಗಳು ಅನ್ವಯವಾಗುವುದಿಲ್ಲ. ಅದಕ್ಕೆ ಕಾರಣನೇ ಬೇಗ ಇದೆ, ಬೇರೆ ಇದೆ. ಹಾಗಾದ್ರೆ ಪ್ರಶ್ನೆ ಇರ್ಬೋದಾಗ ಅವರಿಗೆ ಯಾಕೆ ಶಿಕ್ಷೆ ಇಲ್ಲ ಅಂತ, ಅದರ ವಿಷಯನೇ ಬೇರೆ ಇದೆ, ಅದು ನಮಗೆ ಬೇಡ. ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ, ನಮ್ಮಲ್ಲಿ ಮಾತ್ರ ಇದನ್ನು ನಾವು ಏನ್ ಮಾಡಬೇಕು, ತೀರ್ಮಾನ ಮಾಡಿಕೊಳ್ಳಬೇಕು, ನಾವು ತಿಳ್ಕೊಳ್ಳಬೇಕು, ಅದರ ಬಗ್ಗೆ ತಿಳಿಸ್ಬೇಕು, ಇತರರ ಗೊಡೆಗೆ ನಾವು ಹೋಗಬಾರದು. ಹಾಗೆ ನಾವು ಬಹಳ ಎಚ್ಚರದಲ್ಲಿರಬೇಕು, ನಮ್ಮ ಮಕ್ಕಳನ್ನು ಬುದ್ಧಿವಾದ ಹೇಳಿ ಎಚ್ಚರದಲ್ಲಿ ನಾವು ನಡೆಸಬೇಕು. ವ್ಯಭಿಚಾರದಲ್ಲಿ ಹುಟ್ಟಿದ ಮಕ್ಕಳು ಕೂಡ, ಮಗ ಕೂಡ ಏನಾದರೂ ಏಳು ದಿವಸ ಉಪವಾಸ ಪ್ರಾರ್ಥನೆ ಮಾಡಿದ್ರು ಕೂಡ ಹ್ಮ್ ಹ್ಮ್ ಆ ಮಗು ಬದುಕಲಿಲ್ಲ, ಸತ್ತು ಹೋಯಿತು ಎಂಬುದಾಗಿ. ಕಾರಣ ವ್ಯಭಿಚಾರ. ಹಾಗೆ ಬಹಳ ಎಚ್ಚರವಿರಬೇಕು. ಇದು ದೇವರು ಆರಿಸಿಕೊಂಡಂತ ನಮಗೆ ಸಂಬಂಧಪಡುವಂತ ವಚನಗಳು, ಮಾತುಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಒಂದು ಅರಸು ಹನ್ನೊಂದನೇ ಅಧ್ಯಾಯವನ್ನ ಎಲ್ಲವನ್ನ ಅಲ್ಲಿ ಓದುವಾಗ ಜ್ಞಾನಿ ಸೊಲೊಮೋನನ ದೇವರು ಆರಿಸಿಕೊಂಡ್ರು. ಪ್ರಸಂಗಿ ಪುಸ್ತಕವನ್ನ ಬರೆಸಿದರು, ಜ್ಞಾನೋಕ್ತಿ ಗ್ರಂಥವನ್ನು ಕೂಡ ಬರೆಸಿದರು ಜ್ಞಾನಿ ಸೊಲೊಮೋನನ ಮುಖಾಂತರ. ಹಾಗೆ ದೇವರು ಹೇಳಿದರು, ಇವನಂತ ಜ್ಞಾನಿ ಹುಟ್ಟಲೂ ಇಲ್ಲ, ಇನ್ನು ಮುಂದೆ ಹುಟ್ಟುವುದೂ ಇಲ್ಲ ಎಂಬುದಾಗಿ ದೇವರೇ ಜ್ಞಾನಿ ಸೊಲೊಮೋನನನ್ನು ಸೊಲೊಮೋನನನ್ನು ವ್ಯಕ್ತಪಡಿಸಿದ್ದಾರೆ. ಅಂತ ಒಂದು ಪ್ರೀತಿ, ಇವನಂತ ಜ್ಞಾನಿ ಹುಟ್ಟಲೂ ಇಲ್ಲ, ಇನ್ನು ಮುಂದೆ ಹುಟ್ಟುವುದೂ ಇಲ್ಲ. ನಿನಗೆ ಏನು ಬೇಕಪ್ಪ ಅಂತ ಕೇಳುವಾಗ, ನಿನಗೆ ಏನು ವರ ಬೇಕು ಅಂತ ದೇವರು ಕೇಳುವಾಗ ಒಂದೇ ಒಂದು ಮಾತನ್ನ ಹೇಳಿದ, ಇಸ್ರಾಯೇಲರನ್ನು ಮುಂದೆ ನಡೆಸಿಕೊಂಡು ಹೋಗ್ಲಿಕ್ಕೆ ಬೇಕಾದ ವಿಶೇಷವಾದ ಜ್ಞಾನವನ್ನು ನನಗೆ ಕೊಟ್ಟರೆ ಸಾಕು ಅಂತ. ಬೇರೆ ಆಸ್ತಿ ಪಾಸ್ತಿ ಅದು ಇದು ಅಲಂಕಾರ ಯಾವುದನ್ನು ಕೇಳಿಲ್ಲ. ದೇವರಿಗೆ ಬಹಳ ಪ್ರೀತಿಯಾಯಿತು ಜ್ಞಾನಿ ಸೊಲೊಮೋನನ ಮೇಲೆ. ಆವಾಗ ಕಡೆಗೆ ಅವನು ಏನ್ ಮಾಡದ, ಅನ್ಯ ಮಹಿಳೆಯರ ಸಂಪರ್ಕವನ್ನ ಮಾಡಿ ಶಾಪಗ್ರಸ್ತನಾಗಿ ಸತ್ತು ಹೋದ ಎಂಬುದಾಗಿ ನಾವು ಇಲ್ಲಿ ಓದುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅನ್ಯ ಮಹಿಳೆಯರ, ಎಷ್ಟೋ ಮಹಿಳೆಯರ ಸಹವಾಸ ಮಾಡಿ ಏನಾದ, ಅಂಥ ದೇವರಿಂದ ಜ್ಞಾನ ಹೊಂದಿ ಮೆಚ್ಚುಗೆಯಾದಂಥ ಜ್ಞಾನಿ ಸೊಲೊಮೋನ ಏನಾದ, ಅಲ್ಲಿ ಶೋಧನೆಯಲ್ಲಿ ಬಿದ್ದು ಹೋದ. ಹಾಗೆ ಇವತ್ತು ಅನೇಕರು ಇವತ್ತು ದೇವರನ್ನು ನಂಬಿದವರು, ನಾನಂತವನು ನಾನಿಂತವನು ಹಾಗೆ ಹೀಗೆ ಅಂತ ಹೇಳಿ ಅನೈತಿಕ ಸಂಪರ್ಕವನ್ನು ಇಟ್ಟುಕೊಂಡವರು ಇವತ್ತು ಬಹಳ ಜನ ಇದ್ದಾರೆ. ಅಂಥವ್ರ ಕಡೆಗೆ ಏನಾಗ್ತಾರೆ, ಬಹಳ ದೊಡ್ಡ ರೋಗ ಬಂದು ಶಾಪಗ್ರಸ್ತರಾಗ್ತಾರೆ. ಆದ್ದರಿಂದ ನನ್ನ ಸಹೋದರರೇ, ಬಹಳ ಎಚ್ಚರ ಇರಬೇಕು. ಇಂಥವ್ರನ್ನ ನೋಡಿಕೊಂಡು ಅಂಥವರ ಸಹವಾಸ ಕೂಡ ಮಾಡಬಾರದು ಅಂತ ಜ್ಞಾನಿ ಸೊಲೊಮೋನನ ಕಥೆಯೇ ಅದೇ ಆಯಿತು. ಇವತ್ತು ಕೂಡ ಅನೇಕರು, ನಿನ್ನೆ ಕೂಡ ನಾವು ತಿಳ್ಕೊಂಡಿದ್ದೆ, ಒಬ್ಬರು ಸೇವಕರು ಹತ್ತು ವರ್ಷ ತನ್ನ ಪತ್ನಿಗೆ ಗೊತ್ತಿಲ್ಲದ ಹಾಗೆ ಮತ್ತೊಂದು ಪತ್ನಿಯನ್ನು ಇಟ್ಟುಕೊಂಡು, ಕಡೆಗೆ ಪತ್ನಿಗೆ ಗೊತ್ತಾದ ಮೇಲೆ ಕಡೆಗೆ ಎರಡನೇ ಪತ್ನಿ ಕೈಲಿ ಅದೇ ಒಂದು ಸೇವಕ ಕಡೆಗೆ ಪೆಟ್ಟು ತಿಂದ. ಕಡೆಗೆ ಇತ್ತೀಚೆಗೆ ಬಹಳ ಕಾಯಿಲೆಗಳಿಂದ ನರಳಾಡಿ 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 ಸತ್ತು ಹೋದ. ಹಾಗೆ ಇವತ್ತು ಇಂಥ ಸೇವಕರುಗಳು ಕೂಡ ಬಹಳ ಜನ ಇದ್ದಾರೆ. ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥವರ ಸಹವಾಸವನ್ನು ಇರಬಾರದು, ಅದಕ್ಕೆ ಅನೈತಿಕ ಸಂಪರ್ಕ ಇರಬಾರದು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಐದು ಇಪ್ಪತ್ತ ಏಳು ಇಪ್ಪತ್ತ ಎಂಟು. ವ್ಯಭಿಚಾರ ಮಾಡುವುದು ಮಾತ್ರ ಮಹಾದೊಡ್ಡ ಪಾಪ ಅಂತೇಳಿ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದೇವೆ. ಈಗ ಈ ವಚನ ನೋಡುವಾಗ ಮತ್ತಾಯ ಐದು ಇಪ್ಪತ್ತೇಳು ಇಪ್ಪತ್ತೊಂದು, ವ್ಯಭಿಚಾರಕ್ಕೆ ಆಸೆ ಕೂಡ ಪಡಬಾರ್ದು. ಅಂದ್ರೆ ಇನ್ನೊಂದು ಅಲಂಕಾರ ಇರುವ ಹುಡುಗಿಯರ ಅಥವಾ ಹೆಂಗಸರನ್ನು ನೋಡಿ ಆಸೆ ಕೂಡ ಪಡಬಾರ್ದು. ಆಸೆ ಪಟ್ಟರೆ ಆಗಲೇ ಅಂಥವರೊಂದಿಗೆ ವ್ಯಭಿಚಾರ ಮಾಡಿದ ಹಾಗೆ ಆಯಿತು, ಅದು ಕೂಡ ಪಾಪಕ್ಕೆ ನಾವು ಕಾರಣರಾಗ್ತೇವೆ, ಅಲ್ಲಿ ಕೂಡ ಶಾಪಗ್ರಸ್ತರಾಗ್ತೇವೆ ಎಂಬುದಾಗಿ ಈ ವಚನ ನಮಗೆ ತಿಳಿಸಲ್ಪಡುತ್ತದೆ. ಆದ್ದರಿಂದ ಬಹಳ ಎಚ್ಚರ. ನಿನ್ನ ಒಂದು ಕಣ್ಣು ಕೆಟ್ಟು ಹೋದರೆ ಎರಡು ಕಣ್ಣಿದ್ದು ನೀನು ನರಕಕ್ಕೆ ಹೋಗುವುದಕ್ಕಿಂತ ಒಂದು ಕಣ್ಣನ್ನು ಕಿತ್ತು ಬಿಸಾಡು, ಒಂದು ಕಣ್ಣಲ್ಲಿ ಇರುವುದೇ ನೀನು ಲೇಸು. ಎರಡು ಕೈ ಇದ್ದು ನರಕಕ್ಕೆ ಹೋಗುವುದಕ್ಕಿಂತ ಒಂದು ಕೈಯನ್ನು ಕಡಿದು ಬಿಸಾಡು, ಒಂದು ಕೈಯಲ್ಲಿಯೇ ನೀನು ಜೀವನ ಮಾಡು ಎಂಬುದಾಗಿ ದೇವರ ವಾಕ್ಯ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಸುವುದಕ್ಕೆ ಕಾರಣ ಯಾವುದು? ನಮ್ಮ ಕಣ್ಣಾಗಿದೆ ಮತ್ತು ಕೈಯಾಗಿದೆ. ಆದುದರಿಂದ ಏನಾಗ್ತದೆ ಇಲ್ಲಿ, ವ್ಯಭಿಚಾರಕ್ಕೆ ಆಸೆ ಕೂಡ ಪಡಕ್ಕೆ ಹೋಗಬಾರದು, ಅದು ಕೂಡ ಮಹಾ ಒಂದು ದೊಡ್ಡ ಪಾಪ. ಇವತ್ತು ಅನೇಕರು ಮಾಡದಿದ್ದರು ಏನ್ ಮಾಡ್ತಾರೆ, ಅವರ ದೃಷ್ಟಿ ಆ ಕಡೆಗೆ ಇರ್ತದೆ, ಮನಸ್ಸೊಳಗೆ ಅವರ ಬಗ್ಗೆ ಒಂದು ವ್ಯಭಿಚಾರದ ಮನಸ್ಸು ಇರ್ತದೆ. ಇಂಥವರು ಕೂಡ ದೇವರ ದೃಷ್ಟಿಯಲ್ಲಿ ಶಾಪಗ್ರಸ್ತರು ಎಂಬುದಾಗಿ ಈ ಒಂದು ವಚನವನ್ನು ನಾವು ತಿಳಿಸ್ತೇವೆ. ಇವತ್ತು ಅನೇಕ, ನಾನು ಬಹಳ ಸಲ ಒಂದೊಂದು ದೊಡ್ಡ ದೊಡ್ಡ ಮೀಟಿಂಗ್ಗಳಿಗೆಲ್ಲ ಹೋದಾಗ ಕೂತುಕೊಂಡು ಅನೇಕ ಸೇವಕರು ಕೂಡ ಇದನ್ನೇ ಮಾತನಾಡ್ತಾರೆ, ನೆಗಡ್ತಾರೆ, ಅಲ್ಲಿಂದ ಏನೆಲ್ಲೋ ಮಸ್ತು ಮಜಾ ಮಾಡ್ತಾರೆ, ಅಯ್ಯೋ ಹರಟೆ ಹೊಡಿತಾರೆ ಇದರ ಬಗ್ಗೆ. ಇಂಥವ್ರನ್ನೆಲ್ಲ ಸೇವಕರು ಅಂತ ಹೇಳಕ್ಕೆ ಹೇಗೆ ಸಾಧ್ಯ? ಇದೆಲ್ಲ ನನ್ನ ಕಿವಿಯಲ್ಲಿ ಇತ್ತೀಚೆಗೆ ಸ್ವಲ್ಪ ಒಂದು ಎರಡು ವರ್ಷಗಳ ಹಿಂದೆ ಕೇಳಿದಂಥ ವಿಷಯಗಳು. ಹಾಗೆ ಇಂಥವರ ಸಹವಾಸ ಮಾಡಬಾರದು ನನ್ನ ಸಹೋದರರೇ. ಇವರಿಂದ ದೂರ ಇದ್ದು ನಾವು ಏನು ಮಾಡಬೇಕು, ದೇವರೊಂದಿಗೆ ನಮ್ಮ ಸಂಪರ್ಕವನ್ನು ಇಟ್ಟು ಮುಂದಿನ ಜೀವಿತವನ್ನ ನಡೆಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಈಗ ನಾವು ಒಂದು ಕೊರಿಂಥ ಏಳನೇ ಅಧ್ಯಾಯ ಎರಡರಿಂದ ಐದು. ಒಂದು ಕೊರಿಂಥ ಏಳನೇ ಅಧ್ಯಾಯ ಎರಡರಿಂದ ಐದು. ಆದರೆ ಜಾರತ್ವವು ಪ್ರಬಲ ಪ್ರಬಲವಾಗಿರುವುದರಿಂದ ಪ್ರತಿಯೊಬ್ಬನಿಗೆ ಸ್ವಂತ ಹೆಂಡತಿ ಇರಲಿ, ಪ್ರತಿಯೊಬ್ಬಳಿಗೆ ಸ್ವಂತ ಗಂಡನು ಇರಲಿ. ಗಂಡನು ಹೆಂಡತಿಗೆ ಸಲ್ಲತಕ್ಕದನ್ನು ಸಲ್ಲಿಸಲಿ, ಹಾಗೆ ಹೆಂಡತಿಯು ಗಂಡನಿಗೆ ಸಲ್ಲಿಸಲಿ. ಹೆಂಡತಿಗೆ ಸ್ವಂತ ದೇಹದ ಮೇಲೆ ಅಧಿಕಾರವಿಲ್ಲ, ಇದು ಗಂಡನಿಗುಂಟು. ಹಾಗೆ ಪುರುಷನಿಗೆ ಸ್ವಂತ ದೇಹದ ಮೇಲೆ ಅಧಿಕಾರವಿಲ್ಲ, ಅದು ಹೆಂಡತಿಗುಂಟು. ಪ್ರಾರ್ಥನೆಗೆ ಮನಸ್ಸು ಕೊಡುವುದಕ್ಕಾಗಿ ನೀವು ಪರಸ್ಪರ ಸಮ್ಮತಿಯಿಂದ ಸ್ವಲ್ಪ ಕಾಲ ದಂಪತಿ ಧರ್ಮವನ್ನು ಬಿಟ್ಟು ಅಗಲಿರಬಹುದೇ ಹೊರತು ಅನ್ಯಥಾ ಹಾಗೆ ಮಾಡಬಾರದು. ಆಮೇಲೆ ಸೈತಾನನು ನಿಮಗೆ ದಮೆ ಇಲ್ಲದಿರುವುದನ್ನು ನೋಡಿ ನಿಮಗೆ ದುಷ್ಪ್ರೇರಣೆ ಮಾಡದಂತೆ ತಿರುಗಿ ಕೂಡಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡ. ಅವರು ಗಂಡ ಹಿರಿಯರ ಸಮ್ಮುಖದಲ್ಲಿ ಗಂಡ ಹೆಂಡತಿಯರು ಆಗಲೇಬೇಕು. ಯಾಕೆಂದರೆ ಜಾರತ್ವ ಬಹಳ ಪ್ರಬಲವಾದದ್ದು. ಹಾಗೆ ಗಂಡನು ಹೆಂಡತಿಗೆ ಸಲ್ಲತಕ್ಕದನ್ನ ಗಂಡನು ಸಲ್ಲಿಸಲಿ, ಹೆಂಡತಿ ಗಂಡನಿಗೆ ಸಲ್ಲತಕ್ಕದನ್ನು ಹೆಂಡತಿಯು ಸಲ್ಲಿಸಲಿ. ಹಾಗೆ ಗಂಡ ಹೆಂಡತಿಯು ಬಹಳ ಪ್ರೀತಿಯಿಂದ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕು.
ಪರಸ್ಪರ ಪ್ರಾರ್ಥನೆಗಾಗಲಿ ಅಥವಾ ಎಲ್ಲಿಗಾದರೂ ಹೋಗುವುದಾದರೂ ಕೂಡ ಇಬ್ಬರು ಚೆನ್ನಾಗಿ ಮಾತನಾಡಿಕೊಂಡು ಸ್ವಲ್ಪ ಸಮಯ ಅವರವರ ಒಪ್ಪಿಗೆಯಿಂದ ಅಗಲಿ ಹೋಗಬೇಕು. ಒಂದು ವೇಳೆ ಗಂಡನು ಹೆಂಡತಿಯನ್ನು ಬೇಡ ಹೋಗಬೇಡ ಇರಂದ್ರೆ ಹೋಗಬಾರದು, ಹೆಂಡತಿಯು ಗಂಡನನ್ನು ನೀನು ಇರು ಹೋಗಬೇಡ ಅಂತಾರೆ ಅದು ಕೂಡ ಹೋಗಬಾರದು. ಯಾಕೆಂದ್ರೆ ಸೈತಾನನು ಕಾರ್ಯ ಮಾಡ್ತಾನೆ. ಒಂದು ವೇಳೆ ಅವರಲ್ಲಿ ಪರಸ್ಪರ ಅನ್ಯೋನ್ಯತೆ ಇಲ್ಲದಿದ್ದರೆ ಗಂಡನು ಕೂಡ ಅನೈತಿಕ ಸಂಪರ್ಕಕ್ಕೆ ಹೋಗುವ ಸಂದರ್ಭ ಇರುತ್ತದೆ. ಗಂಡನು ಸರಿಯೇ ಇಲ್ಲದಿದ್ದರೆ ಹೆಂಡತಿ ಕೂಡ ಅನೈತಿಕ ಸಂಪರ್ಕಕ್ಕೆ ಹೋಗುವ ಸಂದರ್ಭ ಇರುತ್ತದೆ. ಆದ್ರಿಂದ ಗಂಡ ಹೆಂಡತಿಯರು ಬಹಳ ಪ್ರೀತಿಯಿಂದ ಅಬ್ರಹಾಂ, ಇಸಾಕ್, ಯಾಕೋಬ್ ಅವರು, ಜೋಸೆಫ್, ಮರಿಯಾ ಇವರೆಲ್ಲ ಯಾವ ರೀತಿ, ಎಲಿಜಬೆತ್, ಜಕರಿಯಾ ಇವರೆಲ್ಲ ಗಂಡ ಹೆಂಡತಿಯರು ಯಾವ ರೀತಿ ಚೆನ್ನಾಗಿ ಜೀವಿಸಿದರೋ ಇದನ್ನ ಅರ್ಥ ಮಾಡಿಕೊಂಡು ಆ ಜೀವನವನ್ನ ಮುಂದುವರಿಸಬೇಕು ನನ್ನ ಸಹೋದರರೇ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಪರಸ್ಪರ ಇದೊಂದು ವಿಚಾರದಲ್ಲಿ ಸೈತಾನನು ಬಹಳ ಕಾರ್ಯ ಮಾಡ್ತಾನೆ. ಆದುದರಿಂದ ಗಂಡ ಹೆಂಡತಿಯ ಪ್ರೀತಿ ಬಹಳ ಚೆನ್ನಾಗಿರಬೇಕು, ಅವರಿಬ್ಬರು ಒಂದಾಗಿ ಇರಬೇಕು ಯಾವಾಗಲೂ. ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಚನದಲ್ಲಿ ಹೇಳಿದ ಹಾಗೆ ಅವರಿಬ್ಬರು ಬೆತ್ತಲೆಯಾದರೂ ನಾಚಿಕೊಳ್ಳಲಿಲ್ಲ, ದೇವರವರನ್ನು ಒಂದು ಮಾಡಿದರು. ಇದು ಗಂಡ ಹೆಂಡತಿ ಆ ಕಡೆ ಕಡೆ ಯಾವುದೇ ಕಾರಣಕ್ಕೂ ಯಾರಾದರೂ ಚಾಡಿ ಹೇಳ್ಬೋದು, ದೂರ ಹೇಳ್ಬೋದು, ಪರಸ್ಪರ ಅವರಲ್ಲಿ ಜಗಳ ಬರ್ಬೋದು. ಹಾಗಿದ್ದರೂ ಅಲ್ಲಿ ಏನಾಗಬೇಕು, ಮತ್ತೆ ಚೆನ್ನಾಗಿ ಮಾತನಾಡಿಕೊಂಡು ಒಂದಾಗಿ ಪ್ರೀತಿಯಲ್ಲಿ ಅವರು ಜೀವಿಸಬೇಕು. ಇಲ್ಲ ಇದ್ರೆ ಸೈತಾನನು ಕಾರ್ಯ ಮಾಡ್ತಾನೆ. ಹೀಗೆ ಪರಸ್ಪರ ಸಣ್ಣ ಸಣ್ಣ ವಿಚಾರಗಳು ಕೂಡ ಜಗಳ ಮಾಡಿಕೊಂಡು ಗಂಡನ ಮನಸ್ಸೇ ಬೇರೆ, ಹೆಂಡತಿ ಮನಸ್ಸು ದೂರ ದೂರ ಆಗ್ಬಿಟ್ರೆ, ಅದನ್ನೇ ದೊಡ್ಡದಾಗಿ ಮಾಡ್ತಾ ಹೋದ್ರೆ ಗಂಡನು ಅನೈತಿಕ ಸಂಪರ್ಕಕ್ಕೆ ಹೋಗ್ಬೋದು, ಹೆಂಡತಿಯು ಕೂಡ ಹೋಗ್ಬೋದು. ಇದು ಒಂದು ಮಹಾ ಒಂದು ದೊಡ್ಡ ಪಾಪಕ್ಕೆ ಕಾರಣವಾಗ್ತದೆ. ಆದ್ರಿಂದ ಅಂಥದಕ್ಕೆ ಅವಕಾಶವೇ ಕೊಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಗಂಡ ಹೆಂಡತಿಯರ ಪ್ರೀತಿ ಕೂಡ ಬಹಳ ಚೆನ್ನಾಗಿ ಬಹಳ ಎಚ್ಚರವಾಗಿ ಇರಬೇಕಾಗ್ತದೆ. ಇಲ್ಲ ಇದ್ರೆ ಸಂಸಾರ ಒಡೆಯಲು. ಹೀಗಾಗಿ ಇವತ್ತು ಅನೇಕ ಸಂಸಾರಗಳು ಗಂಡ ಹೆಂಡತಿಯರು ಒಡೆದು ಹೋಗಿದ್ದಾರೆ, ಹೊಡ್ಕೊಂಡಿದ್ದಾರೆ, ಬಡ್ಕೊಂಡಿದ್ದಾರೆ, ಕೊಲೆಯಾಗಿದೆ. ಕಡೆಗೆ ಕೋರ್ಟ್ ಮುಖಾಂತರ ಏನಾಗಿದೆ, ಅಲ್ಲಿ ವಿಚ್ಛೇದನಕ್ಕೂ ಕೂಡ ಹೋದಂತ ಪ್ರಸಂಗವಿದೆ. ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ದರಿಂದ ಈ ಒಂದು ಸಂಪರ್ಕ ಬಹಳ ಚೆನ್ನಾಗಿರಬೇಕು ಗಂಡ ಹೆಂಡತಿಯರಲ್ಲಿ ಎಂಬುದಾಗಿ ಅಪೊಸ್ತಲನಾದ ಪೌಲರು ಇದನ್ನೇ ಎಚ್ಚರಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಪ್ರಕಟಣೆ ಎರಡು ಇಪ್ಪತ್ತರಿಂದ ಇಪ್ಪತ್ತ ಮೂರರವರೆಗೆ ನೋಡುವಾಗ ಇದನ್ನೇ ಹೇಳಿದ್ದು ನೋಡಿ. ಇಲ್ಲಿ ಒಂದು ಈಜೆಬೆಲ್ ಎಂಬ ಸ್ತ್ರೀ ಏನು ಮಾಡಿದಾಳೆ, ಜಾರತ್ವ ಮಾಡ್ಬೋದು, ವಿಗ್ರಹದ ನೈವೇದ್ಯವನ್ನೆಲ್ಲ ತಿನ್ಬಹುದು ಅಂತ ಬೇರೆ ಇಲ್ಲಿ ಕ್ರೈಸ್ತರನ್ನ ಅಪಹರಿಸಿದಾಗ ನೋಡಿ ಅಲ್ಲಿ ಆ ಇಪ್ಪತ್ತೆರಡನೇ ವಚನವನ್ನು ಓದೋಣ. ಇಗೋ, ಅವಳು ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವಂತೆ ಮಾಡುವೆನು ಮತ್ತು ಅವಳೊಂದಿಗೆ ವ್ಯಭಿಚಾರ ಮಾಡುವವರು ತಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಕೊಂಡು ಬಹಳ ಕೃತ್ಯಗಳನ್ನು ಬಿಟ್ಟು ಬಿಡದೆ ಹೋದರೆ ಮಹಾ ಸಂಕಟದಲ್ಲಿ ಬೀಳುವಂತೆ ಮಾಡುವೆನು, ಅವಳ ಮಕ್ಕಳನ್ನು ಕೂಡ ನಾನು ಕೊಲ್ಲುವೆನು ಎಂಬುದಾಗಿ ಯೋಹಾನ ಮೂಲಕ ದೇವರು ಹೇಳಿದ್ದಾರೆ. ಅದರಿಂದ ಬಹಳ ಎಚ್ಚರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥವ್ರು ಯಾವ ಅಂತ ಒಂದು ಜಾರ ಸ್ತ್ರೀಯ ಸಹವಾಸ ಮಾಡಿದವರಿಗೆ ಕೂಡ ಬಹಳ ಕಷ್ಟ, ಸಂಕಟ, ದುಃಖವನ್ನ ಎದುರಿಸಬೇಕಾಗ್ತದೆ ಯಾರು? ಪುರುಷರು ಮತ್ತು ಯೌವನಸ್ಥರು. ಹೀಗೆ ಪ್ರಕಟಣೆ ಹದಿನೇಳು ಹದಿನೆಂಟು ಅಧ್ಯಾಯ ಓದುವಾಗ ಅಲ್ಲೊಂದು ಜಾರ ಸ್ತ್ರೀಯನ್ನು ನಾವು ನೋಡ್ಬೋದು. ಪ್ರಕಟಣೆ ಹದಿನೇಳು ಮತ್ತು ಹದಿನೆಂಟನೇ ಅಧ್ಯಾಯವನ್ನ. ಒಂದು ವ್ಯಭಿಚಾರ ಸ್ತ್ರೀ ಬಹಳ ಆಸ್ತಿ ಪಾಸ್ತಿ ಪಟ್ಟಣವನ್ನೇ ಆಸ್ತಿಯನ್ನಾಗಿ ಮಾಡಿಕೊಂಡ್ಲು. ಲಾಸ್ಟಿಗೆ ಸರಿಯಾದ ಶಿಕ್ಷೆಯನ್ನು ಅನುಭವಿಸಿ ಅವಳ ಆಸ್ತಿ ಪಾಸ್ತಿ ಎಲ್ಲ ಸುಟ್ಟು ಹೋಯಿತು. ಅವಳು ಕೂಡ ಬಹಳ ಶಿಕ್ಷೆ ಅನುಭವಿಸಿ ಸತ್ತು ಹೋದ್ಲು, ಸರ್ವನಾಶವಾಗಿ ಹೋದಳು. ಹಾಗೆ ಇವತ್ತು ಅನೇಕರು ಅನೈತಿಕ ಸಂಪರ್ಕದಿಂದ ಇನ್ನೊಬ್ಬರ ಮನೆ ಹಾಳು ಮಾಡಿ, ಇನ್ನೊಬ್ಬರ ಹೆಂಡತಿ ಮಕ್ಕಳನ್ನ ಹಾಳು ಮಾಡಿ ಆಸ್ತಿ ಪಾಸ್ತಿ ಹಣ ಅಂತಸ್ತು ಮಾಡ್ತಾರೆ, ಬಹಳ ಮೇಲ್ಮಟ್ಟಕ್ಕೆ ಹೋಗ್ತಾರೆ. ಕಡೆಗೆ ಒಂದಲ್ಲ ಒಂದು ದಿವಸ ಅದಕ್ಕೆ ದೇವರೊಂದು ಸಮಯವನ್ನು ನಿಗದಿಪಡಿಸಿರ್ತಾನೆ, ಸರ್ವನಾಶವಾಗಿ ಹೋಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ಯಾವಾಗಲೂ ಒಳ್ಳೆಯದು ಅಲ್ಲವೇ ಅಲ್ಲ. ಹಾಗೆ ಬಹಳ ಎಚ್ಚರವಿರಬೇಕು, ಅನೈತಿಕ ಸಂಪರ್ಕಕ್ಕೆ ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ಸಹೋದರರು ತಪ್ಪಿ ಹೋಗಿದ್ದರೆ ಅವರು ಅದನ್ನು ತಿದ್ದಿಕೊಂಡು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟು ಅದನ್ನು ಬಿಟ್ಟು ಬಿಟ್ಟು ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ, ಅವರು ಇತರರಿಗೂ ಕೂಡ ಸಾಕ್ಷಿ ನುಡಿಯುವಂತಾಗಲಿ, ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.